ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ರಮೇಶ್.
ರಮೇಶ್ ಅಣ್ಣ. ನಿಮ್ದು ಊರಣ್ಣ?
ನಮ್ದು ಬೆಂಗಳೂರು ರೀ.
ಬೆಂಗಳೂರು.
ಹ್ಞೂ
ಬೆಂಗಳೂರಿಂದ ಇಲ್ಲಿ ಲಿಂಗ್ಸು ಇದು ಹುಣಸಗಿ ಸಂತೆಗೆ ಬಂದಿದ್ದೀರಾ ಅಣ್ಣ.
ಹಾಂ, ಬಂದಿದ್ದೀವಣ್ಣ.
ಇದು ನೀವು ಯಾವ್ಯಾವ ಕೋಳಿಗಳು ತರ್ತೀರ ಅಂತ ನಮ್ಗೆ ಸ್ವಲ್ಪ ರೈತರಿಗೆ ಮಾಹಿತಿ ಕೊಡ್ತೀರಾ ಅಣ್ಣ?
ಹಾಂ
ಇದು ಏನ್ ಜಾತಿ ಮರಿಗಳದು?
ಅಣ್ಣ, ಇದು ಗಿರಿರಾಜ.
ಗಿರಿರಾಜ.
ಹೌದಣ್ಣ.
ಅಣ್ಣ ಇದು ಜತಿ ಏನ್ ಹೇಳ್ತಾ ಇದ್ದೀರಾ?
ಅಣ್ಣ, ಇದು ಜೊತೆ ಎರಡ್ನೂರ ಐವತ್ತು ಜೊತೆ.
ಎರಡ್ನೂರದ ಐವತ್ತು. ಕೊಡೋದಣ್ಣ?
ಕೊಡೋದು ಫೈನಲ್ ಎರಡ್ನೂರು ರೂಪಾಯಿ ಕೊಡ್ತೀವಿ.
ಎರಡ್ನೂರು ರೂಪಾಯಿ ಜೋಡಿಯಾಗಿ ಕೊಡ್ತೀರಾ ಅಣ್ಣ.
ಕೊಡ್ತೀವಿ.
ಇದು ಬಂದು ಟರ್ಕಿ ಕೋಳಿನಾ ಅಣ್ಣ?
ಹೌದಣ್ಣ.
ಇದು ಏನ್ ವಯಸ್ಸಿಂದ ಇದೆ ಈಗ?
ಅಣ್ಣ, ಇದು ಒಂದು ಎರಡು ತಿಂಗಳಾಗಿದಣ್ಣ ಮರಿ ಇದು.
ಎರಡು ತಿಂಗಳು ಮರಿ ಇದೆ ಅಣ್ಣ. ಇದು ರೇಟ್ ಏನ್ ಹೇಳ್ತಾ ಇದ್ದೀರಾ?
ಅಣ್ಣ, ಸಾವಿರದ ಇನ್ನೂರು ರೂಪಾಯಿ ಹೇಳ್ತೀವಿ.
ಸಾವಿರದ ಇನ್ನೂರು. ಇದರಲ್ಲಿ ಗಂಡು ಹೆಣ್ಣು ಎರಡು ಇರುತ್ತಾ?
ಎರಡು ಇರ್ತಾವಣ್ಣ, ಎರಡು ಇರ್ತವೆ.
ಎರಡು ಇರುತ್ತೆ. ನೀವು ಪರಿಚಯ ಮಾಡಿ ಕೊಡ್ತೀರಾ?
ನಾವು ಪರಿಚಯ ಮಾಡಿ ಕೊಡ್ತೇವೆ.
ಓಕೆ ಅಣ್ಣ. ಈಗ ಫೈನಲ್ ಜೋಡಿ ಏನ್ ರೇಟ್ ಕೊಡ್ತೀರಾ?
ಸಾವಿರ ರೂಪಾಯಿ ಕೊಡ್ತೀವಿ ಅಣ್ಣ ಜೋಡಿ.
ಸಾವಿರ ರೂಪಾಯಿಗೆ ಜೋಡಿ ಕೊಡ್ತೀರಾ? ಒಂದು ಒಂದು ಗಂಡು ಒಂದು ಹೆಣ್ಣು.
ಒಂದು
ಓಕೆ ಅಣ್ಣ. ಅಣ್ಣ ಇದು ಯಾವ ಕೋಳಿ ಅಣ್ಣ?
ಅದು ನಾಟಿ ಕೋಳಿ ಅಣ್ಣ, ಅದು ಜವಾರಿ.
ನಾಟಿ ಕೋಳಿ, ಜವಾರಿ ಕೋಳಿ ಅಣ್ಣ.
ಹೌದು.
ಓಕೆ. ಇದು ಮೈಸೂರು ನಾಟಿ ಅಂದ್ರೆ ಇದೇನಾ?
ಹಾ, ಮೈಸೂರು. ಹಾ, ಮೈಸೂರು ನಾಟಿ ಅಲ್ಲ, ಇದು ಜವಾರಿ, ಪಕ್ಕ ಜವಾರಿ ಅದು.
ಮೈಸೂರು ನಾಟಿ ಅಲ್ವಾ? ಪಕ್ಕ ಜವಾರಿ. ಓಕೆ ಓಕೆ ಅಣ್ಣ ಇದು ಏನ್ ರೇಟ್ ಹೇಳ್ತಿದಾರ ಜೋಡಿ?
ಅಣ್ಣ, ಅದು ಕೆ ಜಿ ಲೆಕ್ಕ, ಕೆ ಜಿ ನಾನ್ನೂರು ರೂಪಾಯಿ ಅದು.
ಕೆಜಿ ಲೆಕ್ಕ. ಕೆಜಿ ಎಷ್ಟು ಕೊಡ್ತೀರಾ?
ನಾನ್ನೂರು ರೂಪಾಯಿ, ನಾನ್ನೂರು ರೂಪಾಯಿ ಕೆ ಜಿ ಕೆ ಜಿ ಹೌದು.
ನಾಲ್ಕುನೂರು ರೂಪಾಯಿ ಕೆಜಿ ಕೊಡ್ತೀರಾ? ಅದು ಎಷ್ಟರ ಬರಲಿ?
ಹಾ, ಎಷ್ಟನ ಬರಲಿ.
ಓಕೆ ಅಣ್ಣ, ಓಕೆ ಓಕೆ. ಫೈನಲ್ ಆಗಿ ನಾಲ್ಕುನೂರು ಕೆಜಿನಾ?
ಹಾ, ಕೆ ಜಿ ನಾಲ್ಕುನೂರು.
ಓಕೆ ಅಣ್ಣ. ಇದಣ್ಣ ಇದು ಗಿಣಿ ಕೋಳಿ
ಅದ್ ಅಗ್ನಿ ಕೋಳಿ ಅದು ಐನೂರು ರೂಪಾಯಿ ಹೇಳ್ತೀವಿ ಜೋಡಿ.
ಜೋಡಿ ಐದ್ನೂರು.
ಐನೂರು ಕೊಡೋದು ನಾಲ್ಕುನೂರು.
ಕೊಡೋದಣ್ಣ ನಾಲ್ಕುನೂರು ರೂಪಾಯಿ. ಓಕೆ ಅಣ್ಣ, ಓಕೆ ಓಕೆ ಅಣ್ಣ. ಇದು ಯಾವುದು ಕಡಕ್ನಾಥ?
ಕಡಕ್ನಾಥ ಐನೂರು ರೂಪಾಯಿ ಜೋಡಿ.
ಕಡಕ್ನಾಥ ಐದ್ನೂರಕ್ಕೆ ಜೋಡಿ.
ಹಾ, ಜೋಡಿ ಐನೂರು ರೂಪಾಯಿ.
ಫೈನಲ್ ಕೊಡೋದಣ್ಣ ನಾಲ್ಕುನೂರು ರೂಪಾಯಿ ಫೈನಲ್ ಕೊಡ್ತೀರಾ ಅಣ್ಣ?
ಕೊಡೋದು ನಾಲ್ಕುನೂರು ಅಣ್ಣ. ಫೈನಲ್ ಫೈನಲ್.
ಇನ್ನೊಂದು ಇದು ಫ್ಯಾನ್ಸಿನಾ?
ಫ್ಯಾನ್ಸಿ
ಫ್ಯಾನ್ಸಿ ಇದೇನ್ ಜೋಡಿ ರೇಟ್ ಕೊಡ್ತೀರಾ?
ಅದು ಐನೂರು ರೂಪಾಯಿ ಜೋಡಿ. ಅದು ನಾಲ್ಕುನೂರು ರೂಪಾಯಿನ ಫೈನಲ್.
ಐದ್ನೂರು ಫೈನಲ್. ನಾಲ್ಕುನೂರು ರೂಪಾಯಿಗೆ ಫೈನಲ್ ಜೋಡಿ ಫ್ಯಾನ್ಸಿ ಮರಿಗಳು ಕೊಡ್ತಾರಂತೆ ಫ್ರೆಂಡ್ಸ್. ಫ್ರೆಂಡ್ಸ್ ಇದೆಲ್ಲ ಫ್ಯಾನ್ಸಿ ಮತ್ತು ಕಡಕ್ನಾಥ್ ಇಲ್ಲಿ ಎಲ್ಲ ನಿಮ್ಗೆ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನೆಲ್ಲ ಸಬ್ಸ್ಕ್ರೈಬರ್ ಕೇಳ್ತಾ ಇದ್ರು ನಮ್ಗೆ ಕಡಕ್ನಾಥ್ ಬೇಕು, ಫ್ಯಾನ್ಸಿ ಕೋಳಿ ಬೇಕು, ಎಲ್ಲಿ ಸಿಗ್ತವೆ ಸರ್ ಅಂತ ಬಹಳಷ್ಟು ಕಮೆಂಟ್ ಮಾಡ್ತಾ ಇದ್ದೀರಾ. ಇಲ್ಲಿ ಗಿಣಿ ಕೋಳಿ ಕೂಡ ಇದೆ. ಹುಣಸಗಿ ತಾಲೂಕಿನಲ್ಲಿ ಒಬ್ರು ನಮ್ ಸಬ್ಸ್ಕ್ರೈಬರು ಇದ್ ಮಾಡಿದ್ರು, ಕಮೆಂಟ್ ಮಾಡಿದ್ರು ಗಿಣಿ ಕೋಳಿ ಎಲ್ಲಿ ಸಿಗುತ್ತೆ ಅಂತ. ಈ ವಿಡಿಯೋದಲ್ಲಿ ನಿಮ್ಗೆಲ್ಲ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್, ನೋಡಿ. ಮತ್ತೆ ಇಲ್ಲಿ ಎಲ್ಲ ಜವಾರಿ ಕೋಳಿ ಕೂಡ ಇದೆ ಇವ್ರ ಇವ್ರ ಹತ್ರ. ನಾನ್ನೂರು ರೂಪಾಯಿಗೆ ಕೆಜಿ ಕೊಡ್ತಾರಂತೆ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್ ಇದು ಟರ್ಕಿ ಕೋಳಿ, ಇದು ಕೂಡ ಇವ್ರ ಹತ್ರ ಸಿಗುತ್ತೆ ಅಣ್ಣವ್ರ ಕಡೆ. ಇವರು ಬೆಂಗಳೂರಿಂದ ಪ್ರತಿ ಸುಕ್ ಇದು ಪ್ರತಿ ಸಂಡೇ ಇಲ್ಲಿ ಹುಣಸಗಿಯಲ್ಲಿ ಮಾರ್ಕೆಟ್ ಆಗುತ್ತೆ. ಈ ಮಾರ್ಕೆಟ್ಗೆ ಅವರು ಬರ್ತಾರೆ. ನಿಮ್ಗೆ ಏನಾದ್ರೂ ಟರ್ಕಿ ಕೋಳಿ ಬೇಕಾದ್ರೆ ಈ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಬಹುದು. ಮತ್ತು ಇಲ್ಲಿ ಗಿರಿರಾಜ ಮರಿಗಳು ಇದೆ. ನಿಮ್ಗೆ ಆದ್ರೂ ರೈತರಿಗೆ ಈ ಗಿರಿರಾಜ ಮರಿಗಳು ತಗೊಳ್ಳೋದಿದ್ರೆ ಈ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಬಹುದು. ಅಣ್ಣ, ನಮ್ ರೈತರು ಏನಾದ್ರೆ ಗಿರಿರಾಜ ಅದು ಒಂದು ಜಾಸ್ತಿ ಮಟ್ಟದಲ್ಲಿ ಒಂದ್ ನೂರು ಇನ್ನೂರು ತಗೊಂಡ್ರೆ ಏನ್ ರೇಟ್ ಹಾಕಿ ಕೊಡ್ತೀರಾ?
ಹೇಳಣ್ಣ ಅಣ್ಣ, ಎಷ್ಟು ತಗೊಂಡ್ರಣ ಅದು ಒಂದೇ ಬೆಲೆ ಇದು, ಅದು ಒಂದೇ ರೇಟ್ ಒಂದು ಲಾಸ್ಟ್ ಫೈನಲ್ ಅದು ಎರಡು ನೂರು ರೂಪಾಯಿ.
ಒಂದೇ ರೇಟ್ ಅಂದ್ರೆ ನೂರು ರೂಪಾಯಿಗೆ ಒಂದು, ಜೋಡಿಗೆ ಎರಡ್ನೂರು ರೂಪಾಯಿ. ಅಣ್ಣ, ನಿಮ್ ಮೊಬೈಲ್ ನಂಬರ್ ಹೇಳಿ.
Nine double eight zero six one two three double zero.
ಹಾ ಅಣ್ಣ, Double zero. ಅಣ್ಣ, ಇದು ನೀವು ಇನ್ನೂ ಇದೇ ವೆಹಿಕಲ್ ಅಲ್ಲಿ ಎಲ್ಲ ವ್ಯಾಪಾರ ಮಾಡ್ತೀರಾ?
ಹೌದೌದು
ಓಕೆ ಓಕೆ ಫ್ರೆಂಡ್ಸ್, ಇಲ್ಲೆಲ್ಲ ನಿಮ್ಗೆ ಕೋಳಿಗಳು ಎಲ್ಲ ತೋರಿಸ್ತಾ ಇದ್ದೀನಿ ನೋಡಿ. ಇದು ಗಿರಿರಾಜ, ಇದು ಟರ್ಕಿ, ಆಮೇಲೆ ಇದು ಜವಾರಿ ಕೋಳಿ, ಫ್ಯಾನ್ಸಿ ಗಿಣಿ ಕೋಳಿ ಎಲ್ಲ ಕೂಡ ಇದೆ. ಇಲ್ಲೆಲ್ಲ ತಗೊಂತ ಇದಾರೆ ರೈತರು, ನಮ್ಮ ರೈತರು. ಫ್ರೆಂಡ್ಸ್, ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಅಣ್ಣ, ನಿಮ್ಮ ಹತ್ರ ಬಾತ್ಕೋಳಿ ಇದೆ ಅಂತ ಹೇಳಿದ್ರಲ್ಲ, ಇದು ಯಾವ್ದ್ಯಾವ್ದು ಬಾತ್ಕೋಳಿ ಅಂತ ನಮ್ಮ ರೈತರಿಗೆ ಸ್ವಲ್ಪ ತಿಳಿಸ್ತೀರಾ?
ಹೌದಣ್ಣ. ಅಣ್ಣ, ಇದು ನಾಟಿ ಬಾತ್ ಇದು.
ನಾಟಿ ಬಾತ್ಕೋಳಿ.
ಹೌದೌದು, ಇದು ಬಂದು ವೈಟು, ಪ್ಯೂರ್ ವೈಟ್ ಬಾತ್ಕೋಳಿ ಅದು.
ಓಕೆ ಅಣ್ಣ. ಪ್ಯೂರ್ ವೈಟು
ಪ್ಯೂರ್ ವೈಟ್ ಬಾತ್ಕೋಳಿ ಒಂದು ಬಾತ್ಕೋಳಿ ನಾಲ್ಕು ಕೆಜಿ ಆಗತ್ತೆ, ವೆಯ್ಟ್ ಬರ್ತವೆ, ಎರಡು ಇರ್ತಾವಲ್ಲ.
ನಾಲ್ಕು ಕೆ ಜಿ ವೇಟ್ ಬರುತ್ತೆ. ಅಣ್ಣ, ಇದರಲ್ಲಿ ಗಂಡು ಹೆಣ್ಣು ಎರಡು ಇರುತ್ತಾ? ನೀವು ಪರಿಚಯ ಮಾಡಿ ಕೊಡ್ತೀರಾ?
ಆ ಪರಿಚಯ ಮಾಡಿ ಕೊಡ್ತೇವೆ.
ಓಕೆ, ಇಲ್ಲೆಲ್ಲ ಫ್ರೆಂಡ್ಸ್ ಇವರು ವೆಹಿಕಲಲ್ಲಿ ಎಲ್ಲ ಸೇಲ್ ಮಾಡ್ತಾರೆ, ನಿಮ್ಗೆಲ್ಲ ತೋರಿಸ್ತಾ ಇದ್ದೀನಿ. ನಿಮ್ಗೇನಾದ್ರು ಬಾತ್ಕೋಳಿ ಅಥವಾ ಬೇರೆ ಗಿರಿರಾಜ ಆಗಿರ್ಬೋದು, ಗಿಣಿ ಕೋಳಿ ಆಗಿರ್ಬೋದು, ಯಾವ ಕೋಳಿ ಮರಿಗಳು ಬೇಕಾದ್ರೆ ಈ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅಣ್ಣ, ನಿಮ್ ಮತ್ತೊಂದ್ಸಲ ನಿಮ್ ನಂಬರ್ ಹೇಳಿ.
Nine double eight zero six one two three double zero.
Okay.